ನಮಸ್ಕಾರ ರೀಪ ಎಲ್ಲರಿಗೂ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ರಬಸದಿಂದ ಎಲ್ಲ ಗಣ್ಯಮಾನ್ಯರ ಮನೆಗೆ ಅಭಿನಂದನೆ ಸಲ್ಲಿಸಲಾಕ ಅವರ ಮನೆಗೆ ಹೊಂಟಾಳಂದ್ರ ನಮ್ಮ ಮನೆಗೆ ಸಂಸದರು ಬಂದಾರಂಥೇಳಿ ಎಷ್ಟೊಂದು ಖುಷಿ ಆಧಾರದಿಂದ ಇವತ್ತು ಸತ್ಕಾರ ಮಾಡಾಕತ್ತಾರ ಗೊತ್ತೈತೇನ್ರಿ? ಆರತಿ ಮಾಡಾಕತ್ತಾರ್ರಿ. ನೂರಾರು ವರ್ಷ ಕಾಲು ಬಾಳಮ್ಮ, ಜನಸೇವೆ ಮಾಡು ನಿನ್ನ ತಂದೆಯ ಹಾಗೆ, ನಿನ್ನ ತಾಯಿಯ ಪ್ರೇರಣೆ, ನಿನ್ನ ಸಹೋದರನ ಒಂದು ಶಕ್ತಿ ಇವತ್ತು ಲೋಕಸಭೆಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕೋಡಿಯ ಕೂಗನ್ನು, ಬೆಳಗಾವಿ ಜಿಲ್ಲೆಯ ಕೂಗನ್ನು ಲೋಕಸಭೆಯಲ್ಲಿ ಪ್ರತಿಧ್ವನಿಗೊಳಿಸುವ ಸಲುವಾಗಿ ನಾವು ಎಲ್ಲರೂ ನಿನಗೆ ಆಶೀರ್ವಾದ ಮಾಡಿದ್ದೀವಿ. ಅದಕ್ಕೆ ನಮಗೆ ತುಂಬ ಒಂದು ಆಸೆ ಇದೆ, ನಮ್ಮ ಸಂಸದೆ ನಮಗೆ ಒಂದು ಬೆಳಕಾಗಿ ಬರ್ತಾಳ. ಸುರಿಯುತ್ತಿರುವ ಮಳೆ ದೈನಂದಿನವಾಗಿ ಒಬ್ಬರ ದಿನಕ್ಕೆ ಹತ್ತತ್ತು ಹದಿನೈದು ಗಣ್ಯಮಾನ್ಯರ ಕಾರ್ಯಕರ್ತರ ಮನೆಗಳಿಗೆ ನೇರವಾಗಿ ಭೇಟಿ ಕೊಟ್ಟು ಅಭಿನಂದನೆ ಸಲ್ಲಿಸುವ ಸಲುವಾಗಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅಡ್ಡಾಡಕತ್ತಾಳಂದ್ರೆ ಇನ್ನು ಮುಂದಿನ ಭವಿಷ್ಯ ಎಲ್ಲ ತಯಾರು ಮಾಡಾಕತ್ತಾಳ್ರಿ. ಮುಂದಿನ ಭವಿಷ್ಯ ಈ ಯುವತಿ, ಈ ಎಂ ಬಿ ಎ ಪದವೀಧರರೇ ಹದಿನೈದು ಕಂಪನಿಗಳಲ್ಲಿ ನಿರ್ದೇಶಕಳಾಗಿ ಕೆಲಸ ಮಾಡಿ ಅಪಾರ ಅನುಭವ ಪಡೆದದ್ದು. ಪ್ರಿನ್ಸಿಪಾಲ್ ರಾಜಕೀಯ ಚಾಣಕ್ಯ ಗೊತ್ತೈತಿರಲ್ಲ, ತಂದೆ ಸತೀಶ್ ಜಾರಕಿಹೊಳಿಯ ಗರಡಿಯಲ್ಲಿ ರಾಜಕೀಯ ಮಾರ್ಗದರ್ಶನ ತೆಗೆದುಕೊಂಡು ಯಾವ ಗ್ರಾಮ ಪಂಚಾಯಿತಿ ಇಲ್ಲ, ಯಾವ ತಾಲೂಕ್ ಪಂಚಾಯಿತಿ ಇಲ್ಲ, ಯಾವ ಜಿಲ್ಲಾ ಪಂಚಾಯಿತಿ ಇಲ್ಲ, ಯಾವುದೇ ಶಾಸಕ ಸ್ಥಾನವಿಲ್ಲ, ನೇರವಾಗಿ ಮೂರು ಸಿವಿನ ಪಾರ್ಲಿಮೆಂಟ್ಗೆ ಪ್ರವೇಶ ಮಾಡ್ತಾಳಂದ್ರ ಅದೃಷ್ಟದ ರೇಖೆ. ಮಹಾನ್ ಪುಣ್ಯವಂತ ಮತದಾರರು ಚಿಕ್ಕೋಡಿ ಭಾಗದವರು, ನೀವು ಎಷ್ಟೊಂದು ಪ್ರೀತಿಯ ಆಧಾರದಿಂದ ಆಶೀರ್ವಾದ ಮಾಡಿದಿರಿ ಈ ಯುವತಿಗೆ. ಆ ಯುವತಿ ನಿಮ್ಮ ಕನಸುಗಳನ್ನು ನನಸು ಮಾಡ್ತಾಳ, ನಿಮ್ಮ ಆಸೆಗಳನ್ನು ನೆರವೇರಿಸ್ತಾಳ, ಅಲ್ಲಿರುವಂಥ ಅಭಿವೃದ್ಧಿ ಕಾರ್ಯಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಚಾಲನೆ ಮಾಡ್ತಾಳ. ಇನ್ನು ಅನೇಕ ಗ್ರಾಮಗಳಲ್ಲಿ ಭೇಟಿಗೆ ಕೊಟ್ಟು ಪ್ರತಿ ಗ್ರಾಮ ಹಳ್ಳಿಗಳಲ್ಲಿಯೂ ಸಹಿತ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಕೃತಜ್ಞತೆ ಭಾವನೆಯಿಂದ ಮನೆ ಮನೆಗೆ ಭೇಟಿ ಕಾರ್ಯಕರ್ತರಿಗೆ ಒಂದು ಶಕ್ತಿ ತುಂಬಾಕತ್ತಾರ. ತಂದೆ ಇನ್ನು ಮುಂದೆ ಇದೇ ಬೆಳಗಾವಿ ಜಿಲ್ಲೆಯ ಹದಿನೆಂಟು ಕ್ಷೇತ್ರದ ಮಾಲಕನಾಗುವಲ್ಲಿ, ರಣತಂತ್ರ ಹೆಣೆಯುವಲ್ಲಿ ಇದೇ ಪ್ರಿಯಾಂಕಾಗೆ ರಾಜಕೀಯ ಮಾರ್ಗದರ್ಶನದೊಂದಿಗೆ ಇಷ್ಟೊಂದು ಸಣ್ಣ ವಯಸ್ಸಿನಲ್ಲಿ ಲೋಕಸಭಾ ಪ್ರವೇಶ ಮಾಡ್ತಾಳಂದ್ರೆ ಈ ಜಾರಕಿಹೊಳಿ ಸಾಮ್ರಾಜ್ಯದ ಕುಡಿ ಒಂದು ಹೆಮ್ಮೆಯ ಕುಡಿ ಅನ್ನೋದು ಎಲ್ಲರೂ ಮಾತಾಡಕತ್ತಾರ. ಮೊಟ್ಟ ಮೊದಲ ಮಹಿಳೆ ಇವರ ಮನೆಯಲ್ಲಿ ನೇರವಾಗಿ ಪಾರ್ಲಿಮೆಂಟ್ಗೆ ಹೋಗ್ತಾಳಂದ್ರ ಮತದಾರರು ಎಷ್ಟು ಪುಣ್ಯವಂತರ್ರಿ, ಕಾರ್ಯಕರ್ತರು ಎಷ್ಟು ಪುಣ್ಯವಂತರು. ನೀವು ಮತ ಹಾಕಿದಂಥ ಒಂದು ಒಳ್ಳೆಯ ಕುಮಾರಿ ಪ್ರಿಯಾಂಕಾಗೆ ಅಲ್ಲಿರುವಂಥ ಜ್ವಲಂತ ಸಮಸ್ಯೆಗಳಿಗೆ ಒಂದು ಕಾಯಕಲ್ಪದ ಶಕ್ತಿಯಾಗಿ ಇನ್ನು ಕೆಲವೇ ದಿನಗಳಲ್ಲಿ ಈ ಲೋಕಸಭೆ ಒಂದು ಮಾದರಿ ಲೋಕಸಭೆ ಮಾಡುವಲ್ಲಿ ಒಂದು ದಾಪುಗಾಲು ಹಾಕ್ತಾಳ ಅನ್ನೋದೇ ವಿಶೇಷ ಸ್ಟೋರಿ. ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನೆಗೂ ಸಹಿತ ಭೇಟಿಯ ದೃಶ್ಯ ಹಾಕಾಕತ್ತೀನಿ. ಅದೇ ರೀತಿ ಬೆಳಗಾವಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಕ್ಷೇತ್ರದ ಕಾರ್ಯಕರ್ತರು ದುಡಿದವರ ಮನೆಗಳಿಗೆ ಹೋಗಿ ಇವತ್ತು ಅಭಿನಂದನೆ ಸಲ್ಲಿಸುವಂಥ ಭಾರತ ದೇಶದ ಐದುನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ ಈ ಯುವತಿ ಈ ರೀತಿ ಅಭಿನಂದನೆ ಸಲ್ಲಿಸುವ ಸಲುವಾಗಿ ಅವರ ಮನೆಗೆ ಹೊಂಟಾಳಂದ್ರ ಇನ್ನು ಅಭಿವೃದ್ಧಿಯ ಕಾರ್ಯದಲ್ಲಿ ತೊಡಗುವುದರಲ್ಲಿ ಸಂಶಯವಿಲ್ಲಲ್ರಿ. ಹಾಗಾದ್ರೆ ಈ ಜಾರಕಿಹೊಳಿ ಮನೆತನದ ಕುಡಿ, ಈ ಪ್ರಿಯಾಂಕಾ ಜಾರಕಿಹೊಳಿ ಮಾಡುತ್ತಿರುವ ಕಾರ್ಯಚಟುವಟಿಕೆಗೆ, ಸಮಾಜ ಸೇವೆಯಿಂದ ಬಂದಂಥ ಅಂಧರ ಬಾಳಿಕೆಗೆ ಬೆಳಕು ಕೊಟ್ಟಂಥ, ಅನೇಕರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಫೀಗಳನ್ನು ಕೊಟ್ಟು ದೇಶ ವಿದೇಶಗಳಲ್ಲಿ ಕ್ರೀಡೆ ಮತ್ತು ಮನರಂಜನೆಗಳಿಗೆ ಕಾಯಕಲ್ಪದ ಶಕ್ತಿ ಕೊಟ್ಟಂಥ ಈ ಪ್ರಿಯಾಂಕಾ ಜಾರಕಿಹೊಳಿ ಇನ್ನೂ ಹೆಚ್ಚಿನ ಶಕ್ತಿಯುತವಾಗಿ ಬೆಳೆಯಲಿ, ನಮ್ಮ ಮನೆ ಮಗಳಾಗಿ ಕೆಲಸ ಮಾಡಲಿ ಅನ್ನೋದೇ ಬೆಳಗಾವಿ ಜಿಲ್ಲೆಯ ಜನರ ಆಸೆಯಲ್ರಿ. ಹಂಗಾದ್ರೆ ದೃಶ್ಯ ಹಾಕಾಕತನ ನೋಡ್ರಿ. ಕಡಕ ಜವಾರಿ ಕಾಕ ಯೂಟ್ಯೂಬ್ದಾಗ ಬಟನ್ ಹೊಡಿ ಅಂತ ಹೇಳ್ತಾನ, ಲೈಕ್ ಶೇರ್ ಮಾಡಂತ ಹೇಳ್ತಾನ, ಅನಿಸಿಕೆಗಳನ್ನು ಹಾಕಂತ ಹೇಳ್ತಾನ, Facebook ಫಾಲೋ ಮಾಡಂತ ಹೇಳ್ತಾನ. ಶಕ್ತಿಯಾಗಿ ಬೀಳುತ್ತಿರುವ ಚಾನಲ್ ಇದು ನಿಮ್ಮ ಚಾನಲ್. ನಿಮ್ಮ ಶಕ್ತಿಯೇ ನನಗೆ ಆಧಾರ ಸ್ತಂಭ. ಮತ್ತೊಂದು ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.